ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕೋನಾಳ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಶ್ರೀಶೈಲಕ್ಕೆ ಪಾದಯಾತ್ರೆ ಮುಖಾಂತರ ನಡೆದುಕೊಂಡು ಹೋಗುವ ಭಕ್ತಾದಿಗಳಿಗೆ ಕೋನಾಳ ಗ್ರಾಮದ ವತಿಯಿಂದ ಅನ್ನಪ್ರಸಾದ ಸೇವೆ ಹಾಗೂ ನೀರಿನ ವ್ಯವಸ್ಥೆಯನ್ನ ಪ್ರತಿಯೊಂದು ವ್ಯವಸ್ಥೆಯು ಬಹಳ ವ್ಯವಸ್ಥಿತವಾಗಿ ಇಲ್ಲಿನ ಗ್ರಾಮಸ್ಥರು ಮಾಡಿದರು. ಬೇಸಿಗೆ ಕಾಲ ಮೇಲೆ ಸುಡುವ ಬಿಸಿಲು, ಕೆಳಗೆ ಸುಡುವ ರಸ್ತೆ, ಆದ್ರೂ ಮಲ್ಲಯ್ಯನ ಭಕ್ತರು ಮಾತ್ರ ಕಡಿಮೆ ಆಗಿಲ್ಲ. ಶ್ರೀಶೈಲ ಮಲ್ಲಯ್ಯ ತನ್ನ ಸನ್ನಿಧಿಗೆ ಬರುವ ಭಕ್ತಾದಿಗಳಿಗೆ ಏನೂ ಕಮ್ಮಿ ಮಾಡಿಲ್ಲ. ಉರಿ ಬಿಸಿಲಿನಲ್ಲಿ ನಡೆದುಕೊಂಡು ಹೋಗುವ ಪಾದಯಾತ್ರೆಗಳಿಗೆ ಪಾನಕ, ಮಜ್ಜಿಗೆ ಕೂಡ ವ್ಯವಸ್ಥೆಯನ್ನ ಮಾಡಿದ್ದಾರೆ. ರಾತ್ರಿ ಇಡೀ ಪಾದಯಾತ್ರೆ ಮಾಡಿ ಬರುವ ಭಕ್ತಾದಿಗಳಿಗೆ ಸ್ನಾನ ಮಾಡಲು ಬಿಸಿನೀರು ಕೂಡ ವ್ಯವಸ್ಥೆಯನ್ನ ಮಾಡಿದ್ದಾರೆ. ವಿವಿಧ ರೀತಿಯ ಬಗೆಯಲ್ಲಿ ಅಡಿಗೆ ಕೂಡ ಮಾಡಿ ಬಡಿಸ್ತಾರೆ. ಕೋನಾಳ ಗ್ರಾಮಸ್ಥರಿಂದ ಪ್ರತಿ ವರ್ಷವೂ ಭಕ್ತಿ ಸೇವೆ ಮಾಡಿಕೊಂಡು ಬರ್ತಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ನಡೆದು ಹೋಗುವ ಪಾದಯಾತ್ರೆಗಳು ಬಹಳ ಹೆಚ್ಚಾಗಿ ಕಂಡು ಬರುತ್ತಿದ್ದಾರೆ. ಹಾಗಾಗಿ ಈ ವರ್ಷವೂ ಹೆಚ್ಚಿನ ಪ್ರಸಾದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಹಾಗೂ ಹಣ್ಣು ಹಂಪಲು ಹಂಚುವ ವ್ಯವಸ್ಥೆ ಹಾಗೂ ವೈದ್ಯಕೀಯ ಸೌಲಭ್ಯ ಕೂಡ ಮಾಡಲಾಗಿದೆ ಎಂದು ಮುಖಂಡರು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಕೋನಾಳ ಗ್ರಾಮದ ಸಮಸ್ತ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ Jummanna Gudimani, news twenty six Kannada, Yadgir.
ಇದರಲ್ಲಿ ಉಪ್ಪು ಇದೆ. ಇದು ಮಣ್ಣಿನ ಸಮಸ್ಯೆ ಯಾರ ಕೈಯಲ್ಲಿ ದೊರೆಯುತ್ತೆ? ಅವರ ಊರಲ್ಲ, ಅವರ ಊರಲ್ಲ.
ಹಾಂ, ನಮ್ಮ ಹೆಸರು ಈರಣ್ಣಗೌಡ ಅಂತ ಹೇಳ್ರಿ.
ನಿಮ್ಮ ಹೆಸರು? ಎಷ್ಟು ವರ್ಷದಿಂದ ಈ ಸೇವೆ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ ಸರ್?
ಇದು ನೋಡ್ರಿ, ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಮಾಡ್ಕೊಂತ ಬಂದೀವಿ. ಪಾದಯಾತ್ರೆಗೆ ಹೋಗೋರು, srisaila mallikarjun ಪಾದಯಾತ್ರೆಗೆ ಹೋಗೋರಿಗೆ ಇದು ಬೆಳಗಾವಿ ಡಿಸ್ಟಿಕ್, ಅಥಣಿ ತಾಲೂಕ ಮತ್ತು ಆ ಕಡೆ ಎಲ್ಲ ಬಿಜಾಪುರ ಮೇಲೆ ಎಲ್ಲ ಅದು ಇಲ್ಲೇ ಅದ ಹೋಗ್ತಾರೆ. ನಾವೇನು ಯಾರ ಬಳಿ ಪಟ್ಟಿ ಕೇಳಿಲ್ಲ, ಏನಿಲ್ಲ. ಯಾರು ಕೊಡ್ತಾರೋ ಯಾರು ಬಿಡ್ತಾರೋ ಹಂಗೆ ಪರಿಪರಿ ಅಂತ ನಡ್ಕಂತ ಬಂದತ್ ನೋಡ್ರಿ.
ಬಂದ ಭಕ್ತಾದಿಗಳಿಗೆ ಏನೇನು ವ್ಯವಸ್ಥೆ ಮಾಡಿದ್ದೀರಾ ಸರ್?
ಎಲ್ಲ ಐಟಮ್ ವ್ಯವಸ್ಥೆ ಮಾಡಿವ್ರಿ.
ನೀರಿನ ವ್ಯವಸ್ಥೆ ಆಗಿರ್ಬೋದು.
ನೀರಿನ ವ್ಯವಸ್ಥೆ, ಬಿಸಿ ನೀರಿನ ಜ ಜಳಕದ ವ್ಯವಸ್ಥೆ ಇರ್ತದೆ ರೀ. ಮತ್ತು ಅವ್ರಿಗೆಲ್ಲ ಸೌಕರ್ಯ, ಅಡುಗೆ ಐಟಮ್ ಅಂತೂ ಎಲ್ಲಾನು ಇರ್ತದೆ.
ರಾತ್ರಿ ಇಪ್ಪತ್ನಾ ಇಪ್ಪತ್ನಾಲ್ಕು ತಾಸು ಚಲೋ ಇರ್ತಾರೆ ರೀ.
ಕಂಟಿನ್ಯೂ ಇಪ್ಪತ್ನಾಲ್ಕು ತಾಸು ಇದೇ ಪ್ರಕಾರ ನಡೀತದೆ. ಮತ್ತು ಡಾಕ್ಟ್ರುಗಳನ್ನು ಇಟ್ಟಿವಿ, ಅವ್ರಿಗೆ ನೋವು ಆದ್ರೂ ಅವ್ರಿಗೆಲ್ಲ ಇಂಜೆಕ್ಷನ್ ಗುಳಿಗೆ ಪಾಲಿ ಎಲ್ಲ ಡಾಕ್ಟ್ರನ್ನ ಇಟ್ಟೇವು.
ಹೌದನ್ರಿ? ಹೌದನ್ರಿ? ದಿನ ಏನೇನು ಪ್ರಸಾದ ವ್ಯವಸ್ಥೆ ಮಾಡ್ತೀರಾ ಸರ್?
ಪ್ರಸಾದ ವ್ಯವಸ್ಥೆ ಶಿರಾ, ಉಪ್ಪಿಟ್ಟು, ಒಗ್ಗರಣೆ, ಬೂಂದೆ ಮತ್ತು ನುಚ್ಚ, ಮಜ್ಜಿಗೆ, ಹಾಂ ಹುಗ್ಗಿ ಎಲ್ಲ, ಶಾವಿಗೆ ಪಾಯಸ ಎಲ್ಲ ಐಟಮ್ ಅಡುಗೆಗಳನ್ನು ಮಾಡ್ತೀವಿ.
ಅದು ದಿನ ಮೂರು ಹೊತ್ತು ಮೂರು ಹೊತ್ತು ವೆರೈಟಿ ವೆರೈಟಿ ಮಾಡ್ತಾ ಇರ್ತಾರೆ.
ಹಾಂ ಹಾಂ ವೆರೈಟಿ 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 ಮಾಡ್ತೀವಿ.
ಸರಿ ಸರ್.
ಸಾಂಬಾರ, ಅನ್ನ, ಚಿತ್ರಾನ್ನ ಎಲ್ಲ ಐಟಮ್.
ಹ್ಞೂ, ನಿಮ್ಮ ಹೆಸರು? ಹಾಂ, ಹೇಳ್ರಿ.
ಶ್ರೀಶೈಲಿಗೆ ಹೋಗುವಂಥ ಭಕ್ತಾದಿಗಳಿಗೆ ನಮ್ಮ ಊರು ಜನ ಎಲ್ಲ ದೈವ ಕಲ್ತನೆ ಈ ದಾಸೋಹ ನಡೆಸಂತ ಹೊಂಟಾರ. ಮುಂದೂ ನಡೆಸ್ತೀವಿ ಅಂತೇಳಿ ನಮ್ಮ ಎರಡು ಮಾತು ಮುಗಿಸ್ತೀವಿ.
ಹ್ಞೂ ಸ ಸರ, ನಿಮ್ಮ ಹೆಸರು?
ರಾಮನಗೌಡ.
ನೀವು ಇಲ್ಲಿ ಅಡುಗೆ ಭಟ್ರಾಗಿ ಹಾಂ, ದಿನ ಎಷ್ಟು ಥರದ ಅಡುಗೆ ಮಾಡ್ತಾ ಇದ್ರಿ ನೀವು?
ಹಾಂ, ಅಡಿಗೆ ಮಾಡಿ ಒಂದು ಆರು ಐದು ನಾಲ್ಕೈದು ಥರ.
ಹೌದನ್ರಿ? ದಿನ ಎಷ್ಟು ಕ್ವಿಂಟಲ್ ಹೋಗ್ಬೋದ್ರಿ? ಇಪ್ಪತ್ನಾಲ್ಕು ತಾಸು ದಿನನಿತ್ಯ ಇದ್ದೇ ಇರ್ತದಾ?
ಒಂದು ಐದಾರು ಕ್ವಿಂಟಲ್ ಹೋಗ್ತದೆ.
ಹೌದನ್ರಿ?
ಒಂದು ಐದಾರು ಕ್ವಿಂಟಲ್ ಅಕ್ಕಿ ಅದು.
ಹಾಂ, ಯಾವ ಥರ ಅಡುಗೆ ಮಾಡ್ತೀರಿ ಡೈಲಿ?
ಡೈಲಿ ಅನ್ನ, ಸಾಂಬಾರ, ರೊಟ್ಟಿ, ಉಗ್ಗಿ, ಮತ್ತು ನುಚ್ಚು, ಮಜ್ಜಿಗೆ, ಪಲಾವ್, ಉಪ್ಪಿಟ್ಟು, ಶಿರಾ ಎಲ್ಲ ಥರ ಮಾಡ್ತೀವಿ.
ಅಂದ್ರೆ ಇಲ್ಲಿಂದ ಹೋಗೋ ಭಕ್ತಾದಿಗಳಿಗೆ ಯಾವುದೇ ಕುಂದು ಕೊರತೆ ಏನು ಮಾಡಲ್ಲ ನೀವು ಇಲ್ಲಿ?
ಏನು ತೊಂದರೆ ಇಲ್ಲ, ಎಲ್ಲರಿಗೂ ಹೆಚ್ಚೆಚ್ಚಿಗೆ ಆಗ್ತದೆ.
ಎಲ್ಲರಿಗೂ ಸಾಕಾಗುತ್ತಾ ಪ್ರಸಾದ ವ್ಯವಸ್ಥೆ?
ಏನು ಉಳ್ದಿರ್ತೈತೆಲ್ಲ ಎಲ್ಲ ಲೆಕ್ಕ ಮಾಡ್ತೀವಿ.
ಹ್ಞೂ.
ಬಿಸಿ ನೀರಿನ.
ಲಕ್ಷ್ಮೀಕಾಂತ್ ಪ್ರೇಮಿ.
ಹಾಂ,
ಎಲ್ಲ ನಿಮ್ದು ಏನೇ ವ್ಯವಸ್ಥೆ, ಏನೇ ತೊಂದರೆ, ಲೈಟಿಂಗ್ ಜವಾಬ್ದಾರಿ.
ಕರೆಂಟಿಂದ ಎಲ್ಲ ಜವಾಬ್ದಾರಿ ಇವ್ರು ಮಾಡ್ತಾರ.
ಜನರೇಟರ್ ಐತಿ, ಲೈಟಿಂಗ್ ಅದ. ಅವ್ರು ಏನೇ ಇದ್ರು ಇಪ್ಪತ್ನಾಲ್ಕು ತಾಸು ಯಾವಾಗೂ ತೊಂದರೆ ಮಾಡಿಕೊಡೋದಿಲ್ಲ.
ಮೈಕ ಜನರೇಟರ್.
ಜನ್ರೇಟರ್ ಅವ್ರಿಗೆ ಏನು ಕರೆಂಟ್ ತೊಂದರೆ ಐತಪ್ಪ ಅಂದ್ರೆ ಜನ್ರೇಟರ್ ಚಾಲು ಮಾಡ್ತಾನೆ.
ಲೈಟಿಂಗ್ ವ್ಯವಸ್ಥೆ ಎಲ್ಲ ನಿಮ್ಮದೇ ರೀ?
ಎಲ್ಲ ಏಟು ಜೆಡ್ ನಮ್ದು. ಅವ್ರು ಎಲ್ಲೆಲ್ಲಿ ಲೈಟ್ ಬೇಕಂತಾರೆ, ಏನು ತೊಂದರೆ ಆಗ್ತಾವೆ, ಲೈಟಿಂಗ್ ನನ್ನ ಕೇಳ್ತಾರೆ, ನೀರಿಗೂ ನನ್ನ ಕೇಳ್ತಾರೆ. ಯಾವ್ರಿಗಿದ್ರು ನೀರಿಗೆ ತೊಂದರೆ ಮಾಡೋದಿಲ್ಲ, ಲೈಟಿಂಗ್ ತೊಂದರೆ ಮಾಡೋದಿಲ್ಲ. ಅವ್ರು ಜನ್ರೇಟರ್ ಇಪ್ಪತ್ನಾಲ್ಕು ತಾಸು ಕರೆಂಟ್ ಆಗುತ್ತೆ.
ಅಂದರೆ ಇಪ್ಪತ್ನಾಲ್ಕು ತಾಸು ನೀವು ಇಲ್ಲೇ ಇರ್ತೀರಿ?
ಎಲ್ಲೆಲ್ಲಿ ಹೋದ್ರು ಇಪ್ಪತ್ನಾಲ್ಕು ತಾಸು ಮನೆಗೆ ಹೋಗಂಗಿಲ್ಲ.
ಮನೆಗೆ ಹೋಗಂಗಿಲ್ರಿ.
ಹಾಂ ಹಾಂ, ಸರಿ ಸರ್, ಆಯ್ತು.
ಈಗ ಐದು ದಿವ್ಸ ಕಂಟಿನ್ಯೂ ಮುಗಿಸ್ಕೊಂಡೆ ನಮ್ಮ ನಮ್ಮ ಮನೆಗೆ ನಾವು ಹೋಗ್ತೀವಿ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.